2024 ಮಾರ್ಚ್ 25ರಂದು ಪ್ರಥಮ ಭಾಷೆ ಕನ್ನಡ ಬರೀತಕ್ಕಂಥ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಭಾಷೆ ಕನ್ನಡದ ಅತಿ ಪ್ರಮುಖವಾಗಿರ್ತಕ್ಕಂಥ ಸಂದರ್ಭಗಳು ಅಥವಾ ಹೇಳಿಕೆಗಳನ್ನು ಇಲ್ಲಿ ಕೊಡಲಾಗಿದೆ. ಇದು ಮಾತೃಭಾಷೆಯಾಗಿರೋದ್ರಿಂದ ಸಂಪೂರ್ಣವಾಗಿರ್ತಕ್ಕಂಥ ಪುಸ್ತಕದ ಓದು ಅತಿ ಪ್ರಮುಖವಾಗಿರುತ್ತೆ. ಆದ್ದರಿಂದ ಇಲ್ಲಿ 8, 10 ಒಂದಿಷ್ಟು ವಾಕ್ಯಗಳನ್ನು ಕೊಟ್ಟು ಇವುಗಳಷ್ಟೇ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕಾಗೋದಿಲ್ಲ. ಸುಮಾರು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಸಂದರ್ಭಗಳನ್ನು ಇಲ್ಲಿ ಕೊಟ್ಟಿದ್ದೀವಿ. ಇವುಗಳನ್ನೆಲ್ಲವನ್ನು ಓದಿಕೊಳ್ಳ್ರಿ. ಒಂದು ವೇಳೆ ಅವುಗಳಿಗೆ ನೀವು ಇನ್ನೂ ತಯಾರಿ ಆಗಿರದೇ ಇದ್ದರೆ ಈಗಲೇ ತಯಾರಿ ಮಾಡಿಕೊಳ್ಳಿ. ಆನಂತರ ಹಾಗೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLCಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳ ಪ್ರಮುಖ ವಿಡಿಯೋಗಳ ಲಿಂಕ್ಗಳಿವೆ, ಯೂಟ್ಯೂಬ್ ವಿಡಿಯೋಗಳ ಲಿಂಕ್ಗಳು. ಆಸಕ್ತರು ಅವುಗಳನ್ನು ಗಮನಿಸ್ಬೋದು. ಹಾಗೆ 40 ಅಂಕಗಳನ್ನ ತೆಗೆದುಕೊಂಡು ಪಾಸ್ ಆಗೋದು ಹೇಗೆ ಅಂಥೇಳಿ ಬೇರೆ ಬೇರೆ ಸಬ್ಜೆಕ್ಟ್ಗಳ ವಿಡಿಯೋಗಳಿವೆ, ಅವುಗಳನ್ನು ತಾವುಗಳು ವೀಕ್ಷಿಸಬಹುದು. ಬನ್ನಿ ಈ ಪ್ರಶ್ನೆಗಳನ್ನು ಇವಾಗ ನೋಡೋಣ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಕಳಿಸ್ತಕ್ಕಂಥ ಇಂಪಾರ್ಟೆಂಟ್ ವಿಡಿಯೋಗಳ ನೋಟಿಫಿಕೇಷನ್ಗಳು ತಮಗೆ ಸಿಗ್ತವೆ. ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಸಂದರ್ಭಗಳು ಅಥವಾ ಹೇಳಿಕೆಗಳು. ಪ್ರಶ್ನೆ ಸಂಖ್ಯೆ 1, ಗುರುಪದೇಶ ಎಂದರೆ ತಲೆನರೆಯದ ಬರುವ ಮುಪ್ಪು. ಪ್ರಶ್ನೆ ಸಂಖ್ಯೆ 2, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಪ್ರಶ್ನೆ ಸಂಖ್ಯೆ 3, ಯಾರದು ಒಳಗೆ ಬಾಗಿಲ ತೆರೆಯಿರಿ. ಪ್ರಶ್ನೆ ಸಂಖ್ಯೆ 4, ಮಾದ್ರಿಯಲಿಂದು ಮಂತ್ರದೊಳಿಬ್ಬರು ಉದಿಸಿದರು. ಪ್ರಶ್ನೆ ಸಂಖ್ಯೆ 5, ಸಮರದೊಳಗಜ್ಜ ಪೇಳ್ ಆವುದು ಕಜ್ಜಂ. ಇಲ್ಲಿ ಪ್ರಶ್ನೆಗಳನ್ನು ಮಾತ್ರ ಕೊಡಲಾಗಿದೆ. ಉತ್ತರಗಳು ತಮಗೆ ಈಗಾಗಲೇ ಗೊತ್ತಿರಬಹುದು ಅಥವಾ ತಾವು ಅವುಗಳನ್ನು ಬೇಗನೆ ತಯಾರಿ ಮಾಡಿಕೊಳ್ಳಿ. ಈ ವಿಡಿಯೋದುದ್ದಕ್ಕೂ ಕೊಡ್ತಾ ಹೋಗ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಅತಿ ಪ್ರಮುಖವಾಗಿರ್ತವೆ. ಅವುಗಳನ್ನೆಲ್ಲ ಮನೆಯಲ್ಲಿ ಈಗ ಪ್ರಿಪೇರ್ ಮಾಡಿಕೊಳ್ಳಿ. ಪ್ರಶ್ನೆ ಸಂಖ್ಯೆ 6, ಊರ್ವಿಯೋಳ್ ಕೌಶಲ್ಯ ಪಡೆದ ಕುವರಂ ರಾಮ. ಪ್ರಶ್ನೆ ಸಂಖ್ಯೆ 7, ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆ ಮಟ್ಟದ್ದೇ. ಪ್ರಶ್ನೆ ಸಂಖ್ಯೆ 8, ಪೊನ್ನನೆಲ್ಲಮಂ ನೀನೇ ಕೊಂಡೆ. ಪ್ರಶ್ನೆ ಸಂಖ್ಯೆ 9, ಹಸುರಾದುದು ಕವಿಯಾತ್ಮಂ. ಪ್ರಶ್ನೆ ಸಂಖ್ಯೆ 10, ಜಾನಕಿಯ ಮಗನಿದಕ್ಕೆ ಬೆದರುವನೆ. ಪ್ರಶ್ನೆ ಸಂಖ್ಯೆ 11, ಈಗಳೊಂದಡಕೆಯು ಮಿಲ್ಲ ಕೈಯೋಳ್. ಪ್ರಶ್ನೆ ಸಂಖ್ಯೆ 12, ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಪ್ರಶ್ನೆ ಸಂಖ್ಯೆ 13, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಪ್ರಶ್ನೆ ಸಂಖ್ಯೆ 14, ತೇಲಿಸಿ ಮುಳುಗಿಸಿ ಕಂಡ ಕಂಡಗಳ.
ಪ್ರಶ್ನೆ ಸಂಖ್ಯೆ 15, ವಿಲಾಯಿತಿಯಿಂದ ಹುಕುಮು ಕಳಿಸಿತು ಕುಂಪನಿ ಸರ್ಕಾರ. ಪ್ರಶ್ನೆ ಸಂಖ್ಯೆ 16, ಬೇರೆ ಬಣ್ಣವನೇ ಕಾಣೆ. ಪ್ರಶ್ನೆ ಸಂಖ್ಯೆ 17, ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ. ಪ್ರಶ್ನೆ ಸಂಖ್ಯೆ 18, ಹುಸಿಯದ ಬಿಹಾರಿಯೇ ಇಲ್ಲ. ಪ್ರಶ್ನೆ ಸಂಖ್ಯೆ 19, ಪ್ರೀತಿಯ ಹಣತೆ ಹಚ್ಚೋಣ. ಪ್ರಶ್ನೆ ಸಂಖ್ಯೆ 20, ಎಲ್ಲ ಜನರಿಗೆ ಜೋರು ಮಾಡಿ ಕಸಿದುಕೊಳ್ಳಿರಿ ಹತಾರ. ಪ್ರಶ್ನೆ ಸಂಖ್ಯೆ 21, ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್. ಪ್ರಶ್ನೆ ಸಂಖ್ಯೆ 22, ರಾಮನೇ ಧೈರ್ಯಗೆಡೆ ಸ್ಥೈರ್ಯಕೆಡೆ ಯಾರು? ಪ್ರಶ್ನೆ ಸಂಖ್ಯೆ 23, ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ಪ್ರಶ್ನೆ ಸಂಖ್ಯೆ 24, ಮಂಗಳ ಲೋಕದ ಅಂಗಳಕೇರಿ. ಪ್ರಶ್ನೆ ಸಂಖ್ಯೆ 25, ಯಾರದು ಒಳಗೆ ಬಾಗಿಲು ತೆರೆಯಿರಿ. ಇದು ಪ್ರಥಮ ಭಾಷೆ ಕನ್ನಡ ತಮ್ಮ ಮಾತೃಭಾಷೆಯಾಗಿರೋದ್ರಿಂದ ಕೇವಲ 8-10 ಸಂದರ್ಭಗಳನ್ನು ಹೇಳಿ ಇವುಗಳೇ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಇಲ್ಲಿ ಒಂದು 80 ಪ್ರಶ್ನೆಗಳಿವೆ, ಅವೆಲ್ಲವುಗಳನ್ನು ಸರಿಯಾಗಿ ಓದ್ಕೊಳ್ಳಿ, ಹಾಗೆ ಅದಕ್ಕೆ ಉತ್ತರವನ್ನು ಸಿದ್ಧಪಡಿಸಿಕೊಳ್ಳಿ. ಇವು ನಿಮಗೆ ನಿಜವಾಗ್ಲೂ ಕೂಡ ನಿಮ್ಮ ಪರೀಕ್ಷೆಗೆ ಬಹಳಷ್ಟು ಅನುಕೂಲ ಆಗ್ತವೆ.